Hello guys, welcome to Vedanth Pathashale. Thank you so much for your subscriptions. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ತುಂಬಾನೇ thank you. ಯಾರ್ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕೆ ಅಂತಂದ್ರೆ vedanth Pathashale ಕಡೆಯಿಂದ ಹಾಕೋ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ ನಿಮ್ಗೆ ಸಿಗ್ಬೇಕು ಅಂತಂದ್ರೆ ನೀವು ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಬೇಕಾಗತ್ತೆ. ನಿಮ್ಗೆ ನಮ್ಮ ವಿಡಿಯೋಸ್ ಇಷ್ಟ ಆಗ್ತಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಯಾರ್ಯಾರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದಾರೆ ಅವ್ರ ಜೊತೆ ನಮ್ಮ ವಿಡಿಯೋಸ್ನ ಶೇರ್ ಮಾಡಿ. This is the WhatsApp number and email I D of Vedanth Pathashale. ನಿಮ್ಗೆ ಯಾವ್ದಾದ್ರು ಕ್ವೆಶನ್ಸ್ ಡೌಟ್ ಇದ್ದು ಸಾಲ್ವ್ ಮಾಡೋದಕ್ಕೆ ಕಷ್ಟ ಅನ್ನಿಸ್ತಾ ಇದೆ ಅಂದ್ರೆ ಈ ಪರ್ಟಿಕ್ಯುಲರ್ ವಾಟ್ಸ್ಆಪ್ ನಂಬರ್ ಅಥವಾ ಇಮೇಲ್ I ಡಿಗೆ ನಿಮ್ಮ ಕ್ವೆಶನ್ಸ್, ಡೌಟ್ಸ್, ಕ್ವೈರೀಸ್ ಏನೇ ಇದ್ರೂ ಕಳಿಸಿ. ಆದಷ್ಟು ಬೇಗ ರಿಪ್ಲೈನ ನಿಮ್ಗೆ ನಾವು ಪ್ರೊವೈಡ್ ಮಾಡ್ತೀವಿ. ಪಿ ಎಸ್ ಐ ಎಕ್ಸಾಮ್ಸ್ ಇನ್ನೇನಿದೆ ಇದೆ ಇದೆ ಅನ್ನೋ ಅಷ್ಟರಲ್ಲಿ ಆಗ್ಲೇ ಬಂದೇ ಬಿಟ್ಟಿದೆ, ಕರೆಕ್ಟ್ ಅಲ್ವಾ? ಸೊ ನಾಳೆ ನಿಮ್ಮ ಪಿ ಎಸ್ ಐ ಎಕ್ಸಾಮ್ಸ್ ಇದೆ, ಹದಿಮೂರನೇ ತಾರೀಕು ನೀನ್ ಬಂದೇ ಬಿಟ್ಟಿದೆ, ಕರೆಕ್ಟ್ ಅಲ್ವಾ? ಸೊ ಹಾಗಾಗಿ ನಾನ್ ನಿಮ್ಗೆ every day P S I ಎಕ್ಸಾಮ್ಸ್ದು translations ಇರಬಹುದು, ಇಲ್ಲ ಮೆಂಟಲ್ ಎಬಿಲಿಟಿ ಕಾನ್ಸೆಪ್ಟ್ ಅಂದ್ರೆ ನಿಮ್ಮ ಮಾನಸಿಕ ಸಾಮರ್ಥ್ಯ ಕಾನ್ಸೆಪ್ಟ್ ಇರಬಹುದು, ಇಲ್ಲ ಜನರಲ್ ಸ್ಟಡೀಸ್ ಇರಬಹುದು, ಇಲ್ಲ ಅಂದ್ರೆ ಪ್ರಿಸೈಸ್ ರೈಟಿಂಗ್, ಎಸ್ಸೆ. ಸೊ ಈ ರೀತಿಯಾಗಿ ನಿಮ್ಮ ಎಕ್ಸಾಮ್ಸ್ಗೆ ಏನೇನ್ ಬರುತ್ತೆ ಎಲ್ಲಾನು ವಿಡಿಯೋಸ್ ಅಲ್ಲಿ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಸೊ ನಾಳೆ ಎಕ್ಸಾಮ್ ಇದೆ. ನಾವು ಟೂ ಡೇಸ್ ಇಂದ ನಿಮ್ಗೆ ಯಾವುದೇ ರೀತಿಯಾದಂತಹ ವಿಡಿಯೋಸ್ನ ಪ್ರೊವೈಡ್ ಮಾಡಿರ್ಲಿಲ್ಲ, ಕರೆಕ್ಟ್ ಅಲ್ವಾ? ರೀಸನ್ ಇಷ್ಟೇ, ನಿಮ್ಮ ಎಕ್ಸಾಮ್ಗೆ ನೀವು ಪ್ರಿಪೇರ್ ಮಾಡ್ಕೊಳ್ಳಿ, because ನಾನು ನಿಮ್ಗೆ ಪ್ರೊವೈಡ್ ಮಾಡ್ಬೇಕಾಗಿದ್ದ ಸ್ಟಫ್ ಎಲ್ಲ ನಾನು ನಿಮ್ಗೆ ಕೊಟ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ನಿಮ್ಮ ಟೂ ಡೇಸ್ ನಿಮ್ಮ ಏನ್ ಮಾಡಿರ್ಬಹುದು, ಲೈಕ್ ನಾನೇನ್ ಅನ್ಕೊಂಡೆ ಅಂದ್ರೆ ಸೊ that ನೀವು ಓದ್ಕೊಂಡಿರ್ತೀರಾ, ಅದಾದ್ಮೇಲೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಣ. We didn't provide any videos for two days, ಹಾಗಾಗಿ ನಾವು ನಿಮ್ಗೆ ಯಾವುದೇ ರೀತಿಯಾದಂತಹ ವಿಡಿಯೋಸ್ನ ಪ್ರೊವೈಡ್ ಮಾಡಿಲ್ಲ. ಬಟ್ ಇವತ್ತು ವಿಡಿಯೋ ಪ್ರೊವೈಡ್ ಮಾಡೋ ಅವಶ್ಯಕತೆ ಬಂದಿದೆ. ಏನದು ಅವಶ್ಯಕತೆ ಅಂತಂದ್ರೆ ಒಂದು ಕಿರು ಪರೀಕ್ಷೆ. ಅರ್ಥ ಆಗ್ತಾ ಇದ್ಯಾ? ಸೊ ಇಷ್ಟು ದಿನ ನೀವ್ ಏನೇನ್ ಕಲ್ತಿದ್ದೀರಾ ಅದ್ರ ಮೇಲೆ ನಾನ್ ನಿಮ್ಗೆ ಒಂದು ಕಿರು ಪರೀಕ್ಷೆನ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಸೊ ಈ ಕಿರು ಪರೀಕ್ಷೆ ಯಾವ ಕಾನ್ಸೆಪ್ಟ್ ಮೇಲೆ ಇರುತ್ತೆ? ಈ ಕಿರು ಪರೀಕ್ಷೆ ಇರೋದು ಪೇಪರ್ ಟೂ ನ ಮೇಲೆ. ಅರ್ಥ ಆಗ್ತಾ ಇದೆಯಾ? ಅಂದ್ರೆ ಅದ್ರಲ್ಲಿ ಏನೇನ್ ಬರುತ್ತೆ ನಿಮ್ಗೆ? ಜನರಲ್ ಸ್ಟಡೀಸ್ ಬರುತ್ತೆ. ಸೊ ಎಷ್ಟು ಕ್ವೆಶ್ಚನ್ಸ್ ಬರುತ್ತೆ ನಿಮ್ಗೆ? ಅದ್ರಲ್ಲಿ ನಿಮಗ್ ಬರುತ್ತೆ ನೂರು ಪ್ರಶ್ನೆಗಳು. ಎಷ್ಟು ನಿಮಿಷ ಇರುತ್ತೆ ಅದನ್ನ ಸಾಲ್ವ್ ಮಾಡೋದಕ್ಕೆ? ತೊಂಬತ್ತು ನಿಮಿಷಗಳು ಇರುತ್ತೆ ಸಾಲ್ವ್ ಮಾಡೋದಕ್ಕೆ. ಅರ್ಥ ಆಗ್ತಾ ಇದೆಯಾ? ಸೊ ಅಂಕಗಳೆಷ್ಟು? ಅಂಕಗಳು ಬಂದು ನೂರ ಐವತ್ತು ಮಾರ್ಕ್ಸ್. ಸೊ ಈ ರೀತಿಯಾದಂತ ಒಂದು ಪ್ರಶ್ನೆ ಪತ್ರಿಕೆ ನಾವು ನಿಮ್ಗೆ ವಿಡಿಯೋ ರೂಪದಲ್ಲಿ ತರ್ತಾ ಇದ್ದೀವಿ. ಸೊ ನಾವು ನಿಮ್ಗೆ ಕ್ವೆಶ್ಚನ್ಸ್ ನ ಕೇಳ್ತಾ ಹೋಗ್ತೀವಿ, ನೀವೇನ್ ಮಾಡೋ ಅಷ್ಟಿಲ್ಲ, ಒಂದು ಪೇಪರ್ನ ತಗೊಳ್ಳಿ, ಸೇಮ್ ನೀವು ಎಕ್ಸಾಮ್ ಅಲ್ಲಿ ಹೇಗ್ ಬರೀತೀರಾ ಅದೇ ರೀತಿನೇ ಫೀಲ್ ಮಾಡಿ. ಇದು ಯಾಕೆ ಮಾಡ್ತಾ ಇದ್ದೀನಿ ಅಂತಂದ್ರೆ ನೀವು ಏನೇನ್ ಇಷ್ಟು ದಿನ ಓದಿದೀರಾ, ಕರೆಕ್ಟ್ ಅಲ್ವಾ? ಲೈಕ್ ಟೂ ಮಂತ್ಸ್ ಅಥವಾ ಒನ್ ಮಂತ್ ಇಂದ ಏನೇನ್ ಓದಿದೀರಾ, ನಿಮ್ಗೆ ಈ ಕಿರು ಪರೀಕ್ಷೆ ತಗೊಂಡಾಗ ಎಷ್ಟು ಓದಿದೀರಾ ಅನ್ನೋದು ನಿಮ್ಗೊಂದು ಐಡಿಯಾ ಬರುತ್ತೆ. ಯಾವ್ಯಾವ್ದು ಓದಿಲ್ಲ ಅದನ್ನ ರಿವೈಸ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ, ಓದ್ಬಿಟ್ಟು ರಿವೈಸ್ ಮಾಡಕ್ ಸ್ಟಾರ್ಟ್ ಮಾಡ್ತೀರಾ, ಇಲ್ಲ ಓದಿದಾಗಿದ್ರೆ ರಿವೈಸ್ ಮಾಡ್ತೀರಾ. ಹಾಗಾಗಿ ನಾನ್ ನಿಮ್ಗೆ ಅಂತ ಪೇಪರ್ ಟು ಜನರಲ್ ಸ್ಟಡೀಸ್ ಈ ರೀತಿಯಾದಂತಹ ಒಂದು ಟೆಸ್ಟ್ ಪೇಪರ್ನ ನಾನು ನಿಮ್ಗೆ ತಗೊಂಡ್ ಬರ್ತಾ ಇದ್ದೀನಿ. ಎಷ್ಟೊತ್ತಿಗೆ ತಗೊಂಡ್ ಬರ್ತಾ ಇದ್ದೀನಿ ನಾವು, the time also matters. Time ಎಷ್ಟೊತ್ತಿಗೆ ತಗೊಂಡ್ ಬರ್ತಾ ಇದ್ದೀನಿ. ಸೊ ನಮ್ಮ ಚಾನೆಲ್ನಲ್ಲಿ ನಿಮಗೋಸ್ಕರ ಈ ಕಿರು ಪರೀಕ್ಷೆ ಅನ್ನೋದು ಒಂದು ಗಂಟೆಗೆ, ಅರ್ಥ ಆಗ್ತಾ ಇದೆಯಾ? ಸೊ ಒನ್ ಓ ಕ್ಲಾಕ್ಗೆ ಏನಾಗುತ್ತೆ, ಈ ವಿಡಿಯೋ ಪಬ್ಲಿಷ್ ಆಗುತ್ತೆ. ಕರೆಕ್ಟಾಗಿ ಒಂದು ಗಂಟೆಗೆ ನಮ್ಮ ವಿಡಿಯೋ ಏನ್ ಕಿರು ಪರೀಕ್ಷೆ ಇದೆ vedanth ಪಾಠಶಾಲೆ ಕಡೆಯಿಂದ ನಿಮಗೆ ಅದು ಪಬ್ಲಿಷ್ ಆಗುತ್ತೆ. ಸೊ ಒಂದು ಗಂಟೆ ಅಷ್ಟೊತ್ತಿಗೆ ಏನೇ ಕೆಲಸ ಇದ್ರು ಎಲ್ಲ ಮುಗಿಸ್ಕೊಳ್ಳಿ, ಕಿರು ಪರೀಕ್ಷೆ ತಗೊಳ್ಳೋದಕ್ಕೆ ರೆಡಿಯಾಗಿ. ಆನ್ಸರ್ಸ್ ಕೂಡ ಪ್ರೊವೈಡ್ ಮಾಡ್ತೀನಿ, ಬಟ್ ಕೊನೆಯಲ್ಲಿ ಪ್ರೊವೈಡ್ ಮಾಡ್ತೀನಿ. Okay guys, yes. So yes, ಏನೇನ್ ಕೆಲಸ ಇದೆ ಬೇಗ ಮುಗಿಸ್ಕೊಳ್ಳಿ. ಒಂದ್ ಗಂಟೆ ಅಷ್ಟೊತ್ತಿಗೆ ರೆಡಿಯಾಗಿ ಒಂದ್ ಗಂಟೆಗೆ ತಿರ್ಗಾ ಸಿಗೋಣ. Okay guys, thank you.